Hello friends, welcome back to my channel. ಇದು ಯಾವ ವಿಡಿಯೋ ಅಂತಂದರೆ ನಿನ್ನೆ ವಿಡಿಯೋ, ಅಂದರೆ ಫೆಬ್ರವರಿ 6, 2026ದು ವಿಡಿಯೋ. ಇವಾಗ ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂದರೆ ನಂದಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ನಂದಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ಏನೇನೆಲ್ಲ ಮಾಡಿದೆ, ಏನೇನೆಲ್ಲ ನೋಡಿದೆ ಅಂತ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತೋರಿಸ್ತೀನಿ. ಅದಾದಮೇಲೆ ಎಲ್ಲೆಲ್ಲಿಗೆ ಹೋದೆ ಎಲ್ಲನೂ ನೋಡ್ಕೊಂಬರ್ರಿ. ನಂದಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಫುಲ್ ಘಾಟ್ ಸೆಕ್ಷನ್. ನಂಗೆ ಆಲ್ರೆಡಿ ಮಾರ್ನಿಂಗ್ ಆಗಿರೋದ್ರಿಂದ ಆಗಲೇ ನಂಗೆ ವಾಮಿಟ್ ಎಲ್ಲ ಬರೋ ಥರ ಆಗ್ತಾಯಿತ್ತು. ಆಗಲೇ ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಸ್ಟಾರ್ಟ್ ಆಗ್ತಾಯಿತ್ತು. ಎಲ್ಲ ನಾವು ನಮ್ಮ ರಿಲೇಟಿವ್ಸ್ ಎಲ್ಲ ಹೋಗಿದ್ದಿದ್ದು ಅದು ನಂದಿ ಹಿಲ್ಸಿಗೆ. ಈಗ ನಂದಿ ಹಿಲ್ಸ್ದು ಎಂಟ್ರೆನ್ಸ್ಗೆ ರೀಚ್ ಆದ್ವಿ. ನಂದಿ ಹಿಲ್ಸಿಗೆ ಇವಾಗ ನಾವು ರೀಚ್ ಆದ್ವಿ. ನಂದಿ ಹಿಲ್ಸಿಗೆ ರೀಚ್ ಆಗಿದ ತಕ್ಷಣ ಹೊಟ್ಟೆ ಹಸಿವಾಗ್ತಿತ್ತು ತುಂಬ. ಅದಕ್ಕೆ ಇಡ್ಲಿ ವಡೆಯನ್ನು ನಾವು ತಿಂದ್ವಿ. ಇಡ್ಲಿ ವಡೆ ತಿಂದ್ಬಿಟ್ಟು ಹಾಗೆ ನಂದಿ ಬೆಟ್ಟಕ್ಕೆ ಹೋಗ್ತಾನೆ, ಇನ್ನು ಬೆಟ್ಟಕ್ಕೆ ಹೋಗೋಕೆ ಮುಂಚೆನೇ ಇದನ್ನು ಒಂದು ಕಲ್ಯಾಣಿ ಸಿಗುತ್ತೆ, ಎಲ್ಲರೂ ನೋಡಿರ್ಬೋದು ನಂದಿ ಹಿಲ್ಸಿಗೆ ಹೋಗಿರೋರು. ಆ ಕಲ್ಯಾಣಿ ಒಳಗೆ ತುಂಬ ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಮೀನುಗಳೆಲ್ಲ ಇದ್ವು, ನೋಡಿದ್ವಿ. ಹತ್ರ ಎಲ್ಲ ಒಳಗಡೆ ಹೋಗಿ ಬಿಡೋದಿಲ್ಲ, ಸಖತ್ ದೊಡ್ಡದಾಗಿರೋ ಮೀನುಗಳೆಲ್ಲ ಇದ್ವು ಆ ನದಿ ಒಳ, ಅಂದರೆ ಕಲ್ಯಾಣಿ ಒಳಗಡೆ. ನೋಡ್ತಾ ಇರ್ಬೋದು ನೀವು ಇವಾಗ ಅದರೊಳಗಡೆ ಕಾಣಿಸ್ತಾ ಇದೆ ಅಲ್ವಾ. ಅದಾದಮೇಲೆ ಇವಾಗ ಬೆಟ್ಟ ಹತ್ಕೊಳಕ್ಕಂತ ಹೋಗ್ತಾ ಇದ್ದೀವಿ. ಈ ಕಡೆಯಿಂದನೇ ನಾವು ಬೆಟ್ಟಕ್ಕೆ ಹೋಗಬೇಕು. ನಾನು ಆಗಲೇ ಚಿಕ್ಕ ವಯಸ್ಸಲ್ಲಿ ಹೋಗಿದ್ದಿದ್ದು, ತುಂಬ ವರ್ಷಗಳಾಗಿತ್ತು. ಇವಾಗಲೇ ಹೋಗ್ತಿರೋದು ತುಂಬ ಚೇಂಜ್ ಆಗಿದೆ. ಅವಾಗಿದ್ದಿದ್ದೇ ಒಂಥರ, ಇವಾಗಿರೋದೇ ಒಂಥರ, ಫುಲ್ ಚೇಂಜ್ ಇತ್ತು. ಈಗ ಬೆಟ್ಟದ ಮೇಲೆ ಹತ್ತುತ್ತಾ ಇದ್ದೀವಿ. ಮಾರ್ನಿಂಗ್ 7:30 ಆಗಿತ್ತು ಆಲ್ರೆಡಿ. ಆಗಲೇ ನೋಡಿ ಬಿಸಿಲು ಎಷ್ಟಿದೆ, 7:30. ಅದು ಚಳಿಗಾಲ ಫುಲ್ಲು ಫಾಗ್ ಇರುತ್ತೆ ನೋಡಿ, ಚಳಿ. ಆ ಟೈಮಲ್ಲಿ ಹೋದರೆ ಚೆನ್ನಾಗಿರುತ್ತೆ. ಇವಾಗ ಆಲ್ಮೋಸ್ಟ್ ಇವಾಗೆಲ್ಲ ಸೆಕೆಗಾಲ ಸ್ಟಾರ್ಟ್ ಆಗ್ತಿದೆ. ಇವಾಗ ಹೋದರೆ ಅಲ್ಲಿ ಯಾವುದೇ ಫಾಗ್ ಆಗಲಿ ಏನೂ ಆಗಲಿ ನಾವು ನೋಡೋದಕ್ಕೆ ಆಗೋದಿಲ್ಲ. ಆದರೂ ಫಾಗ್ ಇತ್ತು, ನೋಡಿದ್ದೀನಿ, ಸ್ವಲ್ಪ ಫಾಗ್ ಇತ್ತು ಸ್ವಲ್ಪ. ಬರೀ ಸಂಡೇ ಸ್ಯಾಟರ್ಡೆ ಈ ಥರ ದಿವಸಗಳಲ್ಲಿ ಮಾತ್ರ ರಶ್ ಅಂತ ಅಂದ್ಕೊಂಡಿದ್ದೆ, ಬಟ್ ಏನಿಲ್ಲ, ಯಾವಾಗಲೂ ರಶ್ ಇದ್ದೇ ಇರುತ್ತೆ ಅಲ್ಲಿ. ನೋಡಿ ಇವಾಗ ಫುಲ್ ಬೆಟ್ಟದ ಮೇಲೆ ಹೋಗಿದ್ದೀನಿ, ನಂದಿ ಬೆಟ್ಟದ ಮೇಲ್ಗಡೆ. ಆ ಬೆಟ್ಟದ ಮೇಲ್ಗಡೆ ಹೋಗಿ ನೋಡಿ ವ್ಯೂ ಹೀಗಿತ್ತು, ಫಾಗು ಇತ್ತು. 7:30 7 o'clock ಏನೋ ಆಗಿತ್ತು, ಆದರೂ ಅಷ್ಟು ಫಾಗ್ ಇತ್ತು ಅಲ್ಲಿ. ಅದಾದಮೇಲೆ ಅಲ್ಲಿ ಬಜ್ಜಿಯನ್ನು ಒಂದು ಸ್ವಲ್ಪ ಬಜ್ಜಿ ತಿಂದೆ. ಬಜ್ಜಿ ತುಂಬ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಬಜ್ಜಿನೇ ತಿನ್ನಲ್ಲ, ಆದರೂ ಸುಮ್ಮನೆ ಹೊಟ್ಟೆ ಹಸಿತಾಯಿತ್ತು ಅಂದ್ಬಿಟ್ಟು ಬಜ್ಜಿ ತಿಂದೆ.
ಮತ್ತು ಅದು ತಿಂದ್ಬಿಟ್ಟು ಮತ್ತೆ ಫಾಗ್ ನೋಡೋಕ್ಕೆ ಹೋದೆ ಇನ್ನೊಂದು ಸತಿ ಸೆಕೆಂಡ್ ರೌಂಡಿಗೆ. ಫುಲ್ ಮೇಲೆ ಟಾಪಲ್ಲಿ ನಿಂತ್ಕೊಂಡು, ಆವಾಗಲೇ ಕೆಳಗಡೆ ನಿಂತ್ಕೊಂಡು ನೋಡಿದ್ದು, ಮತ್ತೆ ಫುಲ್ ಟಾಪ್ ನೋಡಿದೆ. ಬಟ್ ನೋಡಿ, ಫಾಗ್ ಏನು ಅಷ್ಟು ಕಾಣಿಸ್ತಾ ಇಲ್ಲ ಅಲ್ವಾ? ಇಲ್ಲಿ ವ್ಯೂ ನೋಡೋದಕ್ಕೆ ಇದು ಈ ಥರ ಮಾಡಿದ್ದಾರೆ, ಮೊದಲೆಲ್ಲ ಇರಲಿಲ್ಲ. ವ್ಯೂಸ್ ನೋಡೋದಕ್ಕೆ ಈ ಥರ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಇದಾದಮೇಲೆ ಅಲ್ಲಿ ಪಾರ್ಕ್ಗಳಿರುತ್ತಲ್ವ, ಪಾರ್ಕಲ್ಲಿ ಯಾವುದ್ಯಾವುದೋ ಹಳೆ ಬಿಲ್ಡಿಂಗ್ ಇದ್ದು, ಯಾವುದೋ ಬಿಲ್ಡಿಂಗ್ ಗೊತ್ತಿಲ್ಲ, ಪಾಳು ಬಿದ್ದೋಗಿತ್ತು ಮನೆ ಅದು. ಪಾರ್ಕಲ್ಲಿನೂ ಜನಗಳಿರಲಿಲ್ಲ. ಮತ್ತು ನೋಡಿ ಫ್ರೆಂಡ್ಸ್, ಇದು 600 ವರ್ಷದ ಹಿಂದಿನ ದೇವಸ್ಥಾನ ಅಂತೆ. 600 ವರ್ಷ, ಆಶ್ಚರ್ಯ ಆಗ್ತಿದೆ ಆ ಥರ 600 ವರ್ಷದಲ್ಲಿ ಹಿಂಗಿತ್ತ ಅಂತ. ಅದೇ ಇಂಪ್ರೂವ್ ಮಾಡಿರ್ತಾರೆ, ಆ ಥರ ಇರೋಲ್ಲ, ಬಟ್ ಇಂಪ್ರೂವ್ ಮಾಡಿರ್ತಾರೆ. ಅಂದರೆ ಈ ಬೆಟ್ಟ 600 ವರ್ಷದ ಹಿಂದಿಂದು ಅಂತ. ನಂದಿ ಹಿಲ್ಸ್ ಎಲ್ಲ ನೋಡಿಕೊಂಡು ಹೋದ್ವಿ. ನೋಡಿ, ಆಲ್ಮೋಸ್ಟ್ ಜನ ಎಲ್ಲ ಖಾಲಿ ಆಗ್ತಾಯಿದ್ರು. ಹೋದಾಗ ತುಂಬ ಜನ ರಶ್ ಇತ್ತು. ನಂದಿ ಹಿಲ್ಸ್ ಎಲ್ಲ ನೋಡಿಕೊಂಡು ಫೈನಲಾಗಿ ಕೆಳಗಡೆ ಬಂದಾಗ ಇದು ಟಿಪ್ಪು ಸುಲ್ತಾನ್ ಅವರು ಇಲ್ಲಿ ಬಂದು ಆವಾಗ ಇಲ್ಲಿ ಅಂದರೆ ವಿಶ್ರಾಂತಿನ ಪಡಿತಾ ಇದ್ರಂತೆ, ಆ ಪ್ಲೇಸ್ ಅಂತೆ ಇದು. ಅಷ್ಟೇ ಅಷ್ಟೇ ನೋಡೋದಕ್ಕೆ ಸಿಕ್ಕಿದ್ದು, ಬೇರೆ ಇನ್ನೇನು ಸಿಕ್ಕಿಲ್ಲ. ಇದಾದಮೇಲೆ ನಾವು ಹೋಗಿದ್ದೆಲ್ಲಿಗೆ ಅಂದರೆ ಈಶಾ ಫೌಂಡೇಶನ್ಗೆ. ಈಶಾ ಫೌಂಡೇಶನ್ಗೆ ಹೋದ್ವಿ. ಈಶಾ ಫೌಂಡೇಶನ್ಗೆ ಇದು ಎಂಟ್ರೆನ್ಸ್ ಈಶಾ ಫೌಂಡೇಶನು. ಬರೀ ನಂದಿ ಹಿಲ್ಸ್ ಎಲ್ಲ ಎಲ್ಲ ಅಕ್ಕಪಕ್ಕ ಅಲ್ವೇ ಇರೋದು. ಸೊ ಹಾಗಾಗ್ಬಿಟ್ಟು ಈಶಾ ಫೌಂಡೇಶನ್ಗೆ ಹೋಗ್ಬಿಟ್ಟು ನಂದಿ ಹಿಲ್ಸಿಗೆ ಹೋಗ್ಬಿಟ್ಟು ಈಶಾ ಫೌಂಡೇಶನ್ಗೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಇಲ್ಲಿ ಹೋಗಿ ನೋಡಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿತ್ತು. ನಮಗೆ ಟೈಮ್ ಸಿಕ್ಕಿದಾಗ, ರಜೆಗಳು ಸಿಕ್ಕಿದಾಗ, ವೀಕೆಂಡ್ ಟೈಮಲ್ಲಿ ಈ ಥರ ಟೈಮಲ್ಲಿ ನಾವು ಈ ಥರ ಎಲ್ಲ ಹೋಗಿ ಸುತ್ತಾಡ್ಕೊಂಡು ಇಲ್ಲ ಲೈಫ್ನ ಎಂಜಾಯ್ ಮಾಡಬೇಕು. ಬರೇ ಒಂದು ಓದೋದು, ಕೆಲಸ ಮಾಡೋದು, ಬರೀ ಇದರಲ್ಲೇ ಜೀವನ ಕಳೆದ್ರೆ ಏನೂ ಯೂಸ್ ಆಗಲ್ಲ. ಕೆಲವೊಂದು ಸರ್ತಿ ಈ ಥರನೂ ಹೋಗಿ ಸುತ್ತಾಡಿದ್ರೆ ಮೈಂಡು ರಿಫ್ರೆಶ್ ಆಗುತ್ತೆ. ಅದಾದಮೇಲೆ ಇವಾಗ KFC ಇತ್ತಲ್ವ ಫ್ರೆಂಡ್ಸ್, ನಿನ್ನೆ ದಿವಸ ಆ KFCಗೆ ಹೋಗಿದ್ದೀವಿ ನೋಡಿ. ನಿನ್ನೆ ಆಫರ್ ಇತ್ತಲ್ವ KFCದು, ಆ ಆಫರ್ ಇದ್ದಲ್ವ ಅಲ್ಲಿಗೆ ಹೋಗಿದ್ದೆ. ಫುಲ್ ರಶ್ ಅಂದರೆ ರಶ್ಶು. ಹಂಗೂ ತೊಗೊಂಡಿದ್ದೀವಿ. ತೊಗೊಂಡು ಅಲ್ಲೇ ತಿನ್ನಲಿಲ್ಲ, ಮನೆಗೆ ತೊಗೊಬಂದ್ಬಿಟ್ಟೆ, ಅಲ್ಲಿ ತಿನ್ನೋಕ್ಕೂ ಆಗಲಿಲ್ಲ.
ಅದಾದಮೇಲೆ ಹೋಗಿದ್ದು ವಿಶಾಲ್ ಮಾರ್ಟಿಗೆ ಹೋದೆ. ಸುಮ್ಮನೆ ಸುತ್ತಾಡ್ಕೊಂಡು ನೋಡೋಣ ಏನೇನಾದರೂ ಸಿಗುತ್ತಾ ಅಂತ ಹೇಳ್ಬಿಟ್ಟು ವಿಶಾಲ್ ಮಾರ್ಟಿಗೆ ಹೋದೆ. ವಿಶಾಲ್ ಮಾರ್ಟಲ್ಲಿ ಏನೂ ತೊಗೊಳ್ಳಿಲ್ಲ. ನೋಡಿ, ಇದು ಫ್ರೀ ಫ್ರೀ, ಒಂದು ತೊಗೊಂಡ್ರೆ ಒಂದು ಫ್ರೀ. ಅದು ಎರಡೇ ಆಫರ್ ಇದ್ದಿದ್ದು. ಆ ಎರಡೇ ಆಫರ್ಗೆ ತುಂಬ ಜನ ಇದ್ದರು. ಈಗ ವಿಶಾಲ್ ಮಾರ್ಟಿಗೆ ಬಂದೆ. ವಿಶಾಲ್ ಮಾರ್ಟಲ್ಲಿ ನೋಡಿ, ವಿಡಿಯೋ ಮಾಡ್ಕೊಂಡ್ರೆ ಏನು ಬೈದ್ಬಿಡ್ತಾರ ಅಂತ ಅಂದ್ಕೊಂಡು ಸುಮ್ಮನೆ ತಕ್ಕೊಂಡಿದ್ದೀನಿ ಅಷ್ಟೇ. ನಾನೇನೋ ನೋಡೋಕ್ಕಂತ ಹೋದೆ, ಬಟ್ ನಾನು ನೋಡಿದ್ದು ಸಿಕ್ಕಲಿಲ್ಲ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಈ ನಿನ್ನೆ ವಿಡಿಯೋ. ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, good night.